ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಹೊಸ ಕಾನ್ಸೆಪ್ಟ್ ತಗೊಂಡಿದ್ದೀವಿ. ಅದೇನು ಅಂತಂದರೆ, ನಮ್ಮ ತುಮಕೂರು ಜಿಲ್ಲೆ ಕಲ್ಪತರು ನಾಡು ಒಂದು ಎಳ್ನೀರು ಉದ್ಯಮ ಚೆನ್ನಾಗಿದೆ ಇಲ್ಲಿ. ಇಲ್ಲಿಂದ ಸುಮಾರು ಹೊರಗಡೆ ಫಾರಿನ್ಗೆಲ್ಲ ಎಳ್ನೀರು ಸಪ್ಲೈ ಆಗ್ತದೆ, ಎಕ್ಸ್ಪೋರ್ಟ್ ಆಗ್ತದೆ. ಮತ್ತು ಮದ್ದೂರಲ್ಲಿ ಒಂದು ಎಳ್ನೀರು ಮಾರ್ಕೆಟ್ ಇದೆ. ಆ ಮಾರ್ಕೆಟ್ಗೆ ನಮ್ಮ ಕುಣಿಗಲ್ ತಾಲೂಕಿಂದ ಸುಮಾರು ಎಳ್ನೀರನ್ನ ಇಲ್ಲಿಂದ ಕುಯ್ದು ತೊಗೊಂಡೋಗ್ತಿದ್ದಾರೆ. ಇವತ್ತು ಒಬ್ಬರು ಎಳ್ನೀರು ಮಾರೋ ಒಬ್ಬ ವ್ಯಕ್ತಿನ ಪರಿಚಯಿಸ್ತಾ ಇದ್ದೀವಿ. ಅವರ ಬದುಕು ಹೇಗಿದೆ, ಅವ್ರ ಕಷ್ಟ ಸುಖ ಏನಿದೆ ಅಂತ ಹೇಳ್ತಿದ್ದಾರೆ.
ಐದು ರೂಪಾಯಿ ಜಾಸ್ತಿ ಕಣ.
ಬನ್ನಿ ವೀಕ್ಷಕರೇ, ಕೇಳೋಣ ಅವ್ರ ಬಾಯಿನಲ್ಲೇನೆ ಅವ್ರು ಯಾವ ರೀತಿ ಒಂದು ಜೀವನ ನಡೆಸ್ತಾ ಇದ್ದಾರೆ, ರೈತರು ಯಾವ ರೀತಿ ಒಂದು ಎಳ್ನೀರನ್ನ ಕೊಡ್ತಾ ಇದ್ದಾರೆ.
ಅಯ್ಯೋ, ರೈಟ್ ಜಾಸ್ತಿ ಕಣ. ಓ.
ಈಗ ತೆಂಗಿನ ರೇಟು, ತೆಂಗಿನಕಾಯಿ ಬೆಲೆಗಿಂತ ಎಳ್ನೀರು ಬೆಲೆ ಜಾಸ್ತಿ ಇದೆ, ಒಂದು ನಲ್ವತ್ತು ರೂಪಾಯಿ ಇದೆ ಒಂದು ಎಳ್ನೀರು ಬೆಲೆ. ಹಾಗೆ ನಾವು ಯಾವುದೇ ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತ ಹೋದ್ರೆ, ಈಗ ಒಂದು ಕಿಡ್ನಿ ಸ್ಟೋನು, ಈ ಈ ಬೇಸಿಗೆನಲ್ಲಿ ಸ್ವಲ್ಪ ಕಿಡ್ನಿ ಸ್ಟೋನು ಫಾರ್ಮೇಷನ್ ಆಗ್ತಾ ಇದೆ. ಅಲ್ಲೇನೇ ಹೋದ್ರು ಡಾಕ್ಟ್ರು ಮೊದಲು ಸಜೆಸ್ಟ್ ಮಾಡೋದು ಎಳ್ನೀರು ಕುಡೀರಿ, ಬಿಗ್ಗಿಯಾಗಿ ಎಳ್ನೀರು ಕುಡೀರಿ, ನಿಮ್ಮ ಯೂರಿನಲ್ಲಿ ಪಾಸ್ ಆಗುತ್ತದು, ಕಿಡ್ನಿ ಏನು ಕಿಡ್ನಿ ಒಳಗೆ ಏನು ಸ್ಟೋನ್ ಇದೆ ಅಂತ ಹೇಳ್ತಾರೆ. ಆದ್ರಿಂದ ಒಂದು ಎಳ್ನೀರು ಕುಡೀರಿ, ಎಳ್ನೀರಿಂದ ಒಂದು ಎಷ್ಟೋ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ರೈತರು ಬಾಳ್ಗೂ ಒಂದು ನೆಮ್ಮದಿ ಇರುತ್ತೆ. ಬನ್ನಿ ವೀಕ್ಷಕರೇ, ನೋಡೋಣ, ಅವ್ರನ್ನ ಪರಿಚಯ ಮಾಡೋಣ. ನಮಸ್ಕಾರ ಯಜಮಾನ್ರೆ, ಚೆನ್ನಾಗಿದ್ದೀರಾ?
ಹೌದು ಸರ್.
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅಂತ. ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು?
ಇವಾಗ ಸುಮಾರು ಆಗ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ.
ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೀರಾ. ಈಗ ಎಳ್ನೀರೆಲ್ಲ ನೀವು ಎಲ್ಲಿ ಕಿತ್ಕೊಂಡ್ಬರ್ತೀರಾ? ನಿಮ್ಮ ತೋಟ ತರ್ತೀರಾ ಇಲ್ಲ ಬೇರೆ ಕೊಂಡ್ಕೊಂಬರ್ತೀರಾ?
ನಮ್ಮ ತೋಟ ಕೊಂಡ್ಕೊಂಬತ್ತೀವಿ ಸರ್.
ಕುಯ್ಕೊಂಬರ್ತೀವಿ.
ಹಾಂ ಹೌದು ಸರ್.
ಅಲ್ಲಿಂದ ಸಿಗ್ತಾವ ಡೈಲಿ ನಿಮಗೆ?
ಡೈಲಿ ಸಿಗ್ತಾವೆ, ಸಿಗೋದಿಲ್ಲ, ಒಂದು ಸಿಗ್ತವೆ.
ಒಂದ್ ದಿವಸ ಇರ್ತೀರಾ, ಒಂದ್ ದಿವಸ ಇರೋದಿಲ್ಲ, ನೋಡ್ತಿರ್ತೀವಿ ನಾವು.
ಒಂದು ನೂರು ಸಿಗ್ತವೆ, ಒಂದು ನೂರೈವತ್ತು ಸಿಗ್ತವೆ, ಒಂದು ಇನ್ನೂರು ಸಿಗ್ತವೆ.
ಹಾಂ ಹ್ಞೂ
ಇಲ್ಲ ಅಂತಂದ್ರೆ ಸಿಗೋದೇ ಇಲ್ಲ.
ಒಂದು ಸಿಗದೇ ಇಲ್ಲ.
ನೀವು ಬೆಳಿಗ್ಗೆ ಎಷ್ಟು ಗಂಟೆ ಮನೆ ಬಿಡ್ತೀರಾ?
ಆರೂವರೆ
ಆರು ಗಂಟೆಗೆ ಸರ್.
ಆರು ಗಂಟೆ ಮನೆ ಬಿಟ್ಟು ತೋಟದ ಹತ್ರ ವ್ಯಾಪಾರ ಮಾಡಿ
ಆರು ಗಂಟೆ. ಹಾಂ
ಮಾಡಿ
ಕೊಂಡ್ಕೊಂಬರ್ತೀರಾ. ನೀವೇ ಹತ್ತಿ ಮರ ಹತ್ತಿ ಕೀಳ್ತೀರಾ?
ಹಾಂ ಬೇರೆ ಕಡೆ ಕುಯ್ಸಿದ್ರೆ, ದೊಡ್ಡ ಮರ ಬೇರೆ ಕಡೆ ಕುಯ್ಸ್ತೀವಿ,
ನಾವೇ ಹತ್ತು ಕೇಳ್ತೀವಿ.
ಹ್ಞೂ
ಕುಯ್ಸಿದ್ರೆ ಅದು ಅವ್ರಿಗೆ ಅದು ನೂರಕ್ಕೆ ಮುನ್ನೂರು ರೂಪಾಯಿ ಕೊಡೋಕು, ಮುನ್ನೂರು ರೂಪಾಯಿ ಕೊಡೋಕು.
ನೂರಕ್ಕೆ ಮುನ್ನೂರು ರೂಪಾಯಿ ದುಡ್ಡು ಕೊಡ್ಬೇಕು ಅವ್ರಿಗೆ.
ಮೂವತ್ತು ರೂಪಾಯಿ ಒಂದು ಕಾಯಿ.
ಒಂದು ಮೂರು ರೂಪಾಯಿ ಒಂದು ಕಾಯಿ ಇಳಿಸ್ಕೊಡಕ್ಕೆ.
ಹಾಂ ಹಾಂ
ಹ್ಞೂ ಅದೇ ನೀವು ಕೀಳೋದು, ಲೇಬರ್ ಚಾರ್ಜು ಎಲ್ಲ ಸೇರಿ ನಿಮ್ಗೆ ಅಲ್ಲಿ ಮೂವತ್ತೈದು ರೂಪಾಯಿ ನಿಮಗೆ ಬಿದ್ದೈತದಲ್ಲಿ.
ಹಾಂ ಹಾಂ ಬಿದ್ದವೆ ಸರ್.
ಮೂವತ್ತು ರೂಪಾಯಿ, ಮೂವತ್ತೆರಡು ರೂಪಾಯಿ ಬಿಡ್ತಾರೆ ಸರ್.
ನೀವು ಎಷ್ಟೊಂದು ಐದು ರೂಪಾಯಿ ಲಾಭ ಯಾಕೆ
ಅಲ್ಲಿಂದ ಆಟೋಗೆ ಆಟೋಗೆ ಐನೂರು ರೂಪಾಯಿಗೆ ಆಟೋ ಕೊಡಬೇಕು
ನಲ್ವತ್ತು ರೂಪಾಯಿ ಮಾಡ್ತಾ ಇದ್ದೀವಿ ಸರ್.
ಓ, ಆಟೋ ಬೇರೆ ಕೊಡ್ಬೇಕು ನೀವು.
ಡೈಲಿ.
ಆಟ ಬಾಡಿಗೆನೂ ನಮ್ಮದೇ ಸರ್.
ಮತ್ತೆ ಕಸ್ಟಮರ್ಸು ನೀವು ಕೇಳಿದ ರೇಟ್ಗೆ ಕೊಡ್ತಾರಾ?
ಏಳು ರೇಟೇ ಕೊಡ್ತಾರೆ ಸರ್.
ಕೊಡ್ತಾರೆ ಕೊಡ್ತಾರೆ.
ಈಗ ಒಬ್ಬರು ಚೌಕಾಸಿ ಮಾಡ್ತಾರೆ, ನೂರು ರೂಪಾಯಿಗೆ ಮೂರು ಕೊಡಿ ಅಂತಾರೆ.
ಹಾಂ ಹಾಂ
ಆಗಲ್ಲ ಸರ್, ರೈಟ್ ಜಾಸ್ತಿ ಅಂತೀವಿ, ಆಮೇಲೆ ಕೊಡ್ತಾರೆ. ಈ ಹಂಗೂ ನಾಲ್ಕು ತಗೋತಾರೆ, ನೂರ ಐವತ್ತು ಕೊಡ್ತಾರೆ, ಹಂಗೂ ಹತ್ತು ರೂಪಾಯಿ ಹಿಡ್ಕೊಂಡು ಕೊಡ್ತಾರೆ.
ಇದನ್ನು ಕೊಡ್ತಾರೆ.
ಹ್ಞೂ
ಹಾಂ ಮಾಮೂಲಿ ಗಿರಾಕಿ ಬಿಡಂಗಿಲ್ಲ, ಮಾಮೂಲಿ ಗಿರಾಕಿ ಬರ್ತಾರೆ, ಬಿಡಂಗಿಲ್ಲ.
ಮತ್ತೆ ಇಲ್ಲಿ ಎಲ್ಲ ನೀವು
ಒಂದು ರೂಪಾಯಿ ಎರಡು ರೂಪಾಯಿ ಚಿಕನ್ ಮಾಡ್ಕೊಂಡು ಕೊಡಲೇಬೇಕು ನೀವು.
ಈಗ ನೀವು ಎಷ್ಟು ಎಷ್ಟು ತರ್ತೀರಾ ಡೈಲಿ ಎಳ್ನೀರು?
ಅದು ನೂರೈವತ್ತು ಇನ್ನೂರು.
ಡೈಲಿ ನೂರೈವತ್ತು ಇನ್ನೂರು.
ಅಷ್ಟೇನಾ ಸಿಗೋದು?
ಹಾಂ ಅಷ್ಟೇ ಸರ್,
ಹಾಂ ಅಷ್ಟೇ ಸರ್.
ಡೈಲಿ ಸಿಗುತ್ತಾ ನಿಮಗೆ?
ಸಾಕಾಗುತ್ತೆ ಸರ್, ಮರಗಳು ಜಾಸ್ತಿ ಕುಯ್ಯೋಕ್ಕಾಗಲ್ಲ.
ಡೈಲಿ ಸಿಗುತ್ತೆ ಸರ್.
ಹ್ಞೂ
ಹಾಂ
ಒಂದು ಇನ್ನೂರು ಎಣ್ಣೆ ತರ್ತೀವಿ ಡೈಲಿ.
ಅದೇ ಖಾಲಿ ಆಗುತ್ತೆ. ನೀವು ಮೋಸ್ಟ್ಲಿ ಎರಡು ಗಂಟೆ ಒಂದು ಗಂಟೆ ಮೇಲೆ ನೀವು ಇರೋದೇ ಇಲ್ಲ ಇಲ್ಲಿ.
ಹಾಂ ಸರ್,
ಮೂರು ನಾಲ್ಕು ಗಂಟೆ ಆಗುತ್ತೆ ಒಂದೊಂದು ದಿವಸ.
ಆಗುತ್ತೆ. ಒಂದೊಂದು ದಿನ ನಾಲ್ಕು ಗಂಟೆ ಆಗುತ್ತೆ.
ಕಸ್ಟಮರ್ ಬಂದಂಗೆ ಸರ್. ಅವರು ಬಂದರೆ ಬೇಗ ಬಂದರೆ ಖಾಲಿ ಆಗುತ್ತೆ, ಇಲ್ಲ ಸಾಯಂಕಾಲದವರೆಗೂ ಬರುತ್ತೆ, ಐದು ಗಂಟೆ ಆರು ಗಂಟೆವರೆಗೂ ಇರುತ್ತೆ.
ಹೇಗೆ ಈ ಈ ಬಿಸ್ನೆಸ್ ಇಂದ ನಿಮಗೆ ತೃಪ್ತಿ ಅನ್ನಿಸ್ತಾ ಇದೆಯಾ?
ಪರವಾಗಿಲ್ಲ ಸರ್,
ಮತ್ತೆ ಹಂಗೆ ಕೂಲಿ ಉಡ್ತಾರೆ ಸರ್, ಕೂಲಿಗೇನು
ಹಾಂ,
ಒಂದು ಕೂಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್ ಅಷ್ಟೇ.
ಮೋಸ ಇಲ್ಲ ಸರ್.
ಕೂಲಿ ಸಿಗುತ್ತೆ.
ಕೂಲಿ ಸಿಗುತ್ತೆ.
ಕೂಲಿಗೇನು ಮೋಸ ಇಲ್ಲ. ನಮಗೆ ಜಮೀನು ಮನೆ ಮಠ ಏನಿಲ್ಲ, ಮನೆಯ ಬಾಡಿಗೆ ಮನೇಲಿದ್ದೀವಿ ಇಲ್ಲಿ ಕುಣಿಗಾಯಲ್ಲಿ.
ಹ್ಞೂ
ವರ್ಷ ಪೂರ್ತಿ ಇರುತ್ತಾ ಏನಿದೆ? ವರ್ಷ ಪೂರ್ತಿ ಹೊಡಿತೀವಿ ಸರ್.
ಹ್ಞೂ ಸರ್.
ಮಳೆಗಾಲ ಬೇಸಿಗೆ ಅನ್ನಂಗೇನಿಲ್ಲ ಸರ್, ನಾವು ಪೂರ್ತಿ ಹೊಡಿತೀವಿ.
ಆಲ್ಮೋಸ್ಟ್ ಆಲ್ ಆಸ್ಪತ್ರೆ ಎದುರುಗಡೆ ಇರೋದ್ರಿಂದ ಎರಡು ಆಸ್ಪತ್ರೆ ಇದೆ ಇಲ್ಲಿ, ಪೇಷಂಟ್ಗಳು ತಗೊಂಡೋಗಿ ಹೋಗ್ತಾರೆ.
ಹಾಂ
ಫಸ್ಟೆಲ್ಲ ಸೈಕಲ್ ತೊಳ್ಕೊಂಬತ್ತಾ ಇದ್ದು, ಈಗೆಲ್ಲ ಸೈಕಲ್ ತೊಳಕ್ಕಾಗಲ್ಲ, ಬಿಟ್ಬಿಟ್ಟಿದ್ದೀವಿ. ಈಗ ಆಟೋದಲ್ಲಿ ತುಂಬ್ಕೊಂಬಂದು ಹೊಡಿತಾ ಇದೀವಿ.
ಆ, ಮತ್ತೆ ನೀವು ಎಳ್ನೀರು ತರಕ್ ಹೋಗ್ತಿರಲ್ಲ ಈ ತೋಟಗಳಿಗೆ,
ಹಾಂ
ಸರ್.
ಕೆಲವರು ರೈತರು ಕೊಡ್ತಾರಾ ಇಲ್ಲ ಕೊಡೋದಿಲ್ವಾ?
ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡೋದಿಲ್ಲ.
ಕೆಲವರು ರೈಟ್ ಜಾಸ್ತಿ ಕೇಳ್ತಾರೆ.
ಹಾ.
ಹಾಂ
ಕೇಳಿದಾಗ
ಈಗ ನಾವು ತೆಂಗಿನಕಾಯಿಗಿಂತ ಎಳ್ನೀರು ರೇಟೇ ಜಾಸ್ತಿ ಐತೆ.
ತೆಂಗಿನಕಾಯಿ ಹದಿನೆಂಟು ಹತ್ತೊಂಬತ್ತು ಇದೆ, ಎಳ್ನೀರು ಇಪ್ಪತ್ತೆರಡು ಇಪ್ಪತ್ನಾಲ್ಕು ರೂಪಾಯಿ ಇದೆ.
ಜಾಸ್ತಿ ಐತೆ.
ಮತ್ತೆ ಅವ್ರಿಗಿನ್ನೂ ಅನುಕೂಲ ಅಲ್ವಾ, ಬೆಳೆ ತಪ್ಪುತ್ತೆ.
ಹಾಂ
ಆ ಥರ ಕೆಲವರು ಕೊಟ್ಬಿಡ್ತಾರೆ.
ಕೊಟ್ಬಿಡ್ತಾರೆ ಸರ್.
ಹಾಂ ಕೊಡ್ತಾರೆ.
ಎಲ್ಲರೂ ಪ್ರತಿಯೊಬ್ಬರು ಎಳ್ನೀರು ಜಾಸ್ತಿ ಕೊಡ್ತಾರೆ, ಯಾರೋ ನೂರು ಇಪ್ಪತ್ತು ಜನ ಕೊಡ್ತಾ ಇಲ್ಲ ಅಷ್ಟೇ ಸರ್. ಈಗ ಎಲ್ಲ ಎಳ್ನೀರು ಜಾಸ್ತಿ ಕೊಡ್ತಾರೆ ಈಗೆಲ್ಲ.
ಹಾಂ
ಎಲ್ಲ ಬೊಂಬಾಯಿ ಲೋಡ್ಗೆ ಹೋಗ್ತಾರೆ, ಮದ್ದೂರ್ಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟ್
ಮದ್ದೂರು ಡೈಲಿ ಮದ್ದೂರು
ಹಾಂ ಮದ್ದೂರು
ತಗೊಂಡು ಹೋಗ್ತಾರೆ.
ಮದ್ದೂರಿಂದ ಇಲ್ಲಿ ಗಾಡಿ ಹೊಡಿತಾರೆ.
ಜಾಸ್ತಿ ಐತೆ. ಹಾಂ
ಮದ್ದೂರಲ್ಲೂ ಅವರು ಇಪ್ಪತ್ತ್ಮೂರು ರೂಪಾಯಿ ರೇಟು ಅಂತ ಅಂದ್ರು.
ಮದ್ದೂರು ಕಡೆ ಜಾಸ್ತಿ ಸರ್, ಈ ಕಡೆ
ಅದೇ ನೀವೇ
ಮೂವತ್ತೈದು ರೂಪಾಯಿ
ಹೋಗ್ತಾ
ಕಿತ್ಕೋಬೇಕು.
ನಾವೇ ಕಿತ್ಕೋಬೇಕು
ಹಾಂ ನಾವೇ ಕಿತ್ಕೊಳ್ಳೋದು.
ಕೆಲವು ಉದ್ದದ ಮರ ಇರ್ತವೆ, ಅವಾಗ ಏನ್ ಮಾಡ್ತೀರಾ?
ದೊಡ್ಡ
ಎಲ್ಲ ಕೊತ್ತು.
ಹತ್ಬಿಡ್ತೀರಾ ಮರಕ್ಕೆ?
ಅದು ಕೂಲಿ ಕೂಲಿ ಕೊಟ್ಟು ಕುಯ್ಸ್ತೀವಿ, ದೊಡ್ಡವಾದರೆ
ಹಾಂ
ಈ ದೊಡ್ಡವಾದ್ರೆ ಕೂಲಿ ಕೊಟ್ಟು ಹಾಕ್ತಿರ್ತೀವಿ, ಸಸಿ ಮರ ಆದ್ರೆ ನಾವು
ಕೂಲಿ ಕೊಟ್ಟು ಕುಯ್ಸ್ತೀವಿ, ಇಲ್ಲ ಅಂದರೆ ಸೊಸಿ ಮರ ನಾವು ಕುಯ್ಕೋತೀವಿ.
ಮತ್ತೆ ಮ ಇದು ಇಳಿಸೋದು ಹೆಂಗೆ ಇಳಿಸ್ತೀರಾ?
ಹಗ್ಗ ಸರ್,
ಹಗ್ಗ ಹಾಕಿ.
ಹಗ್ಗ ಹಾಕಿ ಇಳಿಸ್ತೀರಾ?
ಹಾಂ
ಹಗ್ಗ ಪಕ್ಕಿ ಇರ್ತದೆ ಕಬ್ಬಿಣದ್ದು, ಪಕ್ಕಿ ಹಾಕ್ಬಿಟ್ಟು ಕೆಳಗಿಂದ ಕೊಯ್ದು ಮನೆ ಒಬ್ರು ಹಿಡ್ಕೊಂಡಿರ್ತೀವಿ, ಒಬ್ರು ಹಾಕೋಬಿಡ್ತಾರೆ.
ಹ್ಮ್ ಎಷ್ಟು ದೂರ ಹೋಗ್ತೀರಾ ನೀವು?
ಹೋಯ್ತೀವಿ ಯಡಿಯೂರು, ಯಡಿಯೂರಿಂದ ಆಚೆ ಹೋಗಿದ್ವಿ,
ಒಂದು ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ಯಡಿಯೂರಿಂದ ಆಚೆ ಅಮ್ನಟ್ಟಿ,
ಎರಡು
ಅಮ್ನಟ್ಟಿ ಅಲ್ಲಿವರೆಗೂ ಹೋಗಿದ್ವಿ.
ಅಮ್ನಟ್ಟಿ ತಾವಿಂದ ಕುಡಿತೀವಿ.
ಒಂದು ಮೂವತ್ತು ಕಿಲೋಮೀಟರ್ವರೆಗೂ ಹೋಗ್ತೀರಾ?
ಅಮೃತೂರು ಅಮೃತೂರು ಎಲ್ಲ ಹೋಗಿದ್ವಿ.
ಅಮೃತೂರು, ಅಮ್ನಟ್ಟಿ ಎಲ್ಲ ಕುಯ್ಕೊಂಡಿದ್ವಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ಕಾರ ಸರ್, ಗೋವಿಂದರಾಜ್ ಅಂತೇಳಿ.
ಸರ್ ಏನು ಮಾಡ್ತಾ ಇದ್ದೀರಾ ನೀವು?
ಸರ್ ನಮ್ಮದೇ ಪ್ರೆಷರ್ ಐತೆ
ಪ್ರೆಷರ್ ಇದೆ. ಈಗ ಎಳ್ನೀರು ಕುಡಿಯೋಕೆ ಬಂದಿದ್ದೀರಲ್ಲ, ఎందుకు ಸರ್?
ಸರ್. ದಿನ ಕುಡಿತೀನಿ, ಹೈಯೆಸ್ಟ್ ಎಳ್ನೀರು ಕುಡಿಯೋನೇ ನಾನಿಲ್ಲಿ.
ಹಾಂ
ಅವ್ರನ್ನ ನೀವು ಕೇಳ್ಬೋದು.
ಹೌದು, ಇವತ್ತು ಕೂಲ್ ಡ್ರಿಂಕ್ಸ್ಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಪಾಪ ರೈತರು, ಬಡ ರೈತರು ಬೆಳೆಯುವಂಥ ಎಳ್ನೀರಿಗೆ ವ್ಯಾಲ್ಯೂ ಇಲ್ಲ ಅನಿಸ್ತಾ ಇದೆ.
ಕೂಲ್ ಡ್ರಿಂಕ್ ಸರ್, ಈಗ ಕೂಲ್ ಡ್ರಿಂಕ್ಸಲ್ಲಿ ಎಲ್ಲ ಕೆಮಿಕಲ್ ಹಾಕಿ ಬರಬಾರ್ದು ಕಾಯಿಲೆಗಳು ಅವು ಇವು ಎಲ್ಲ ಬರ್ತವೆ.
ಹ್ಮ್
ಹಾಂ, ಎಳ್ನೀರು ಕುಡಿಯೋದ್ರಿಂದ ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೇದು.
ಒಳ್ಳೇದು,
ಮತ್ತೆ ನಮ್ಮ ರೈತರುಗಳು ಬೆಳೀತಾರೆ, ನಮ್ಮ ರೈತರುಗಳಿಗೂ ಮೂರು ಕಾಸು ಸಿಗ್ತದೆ, ಎಲ್ರಿಗೂ ಒಂದು ಕೂಲಿ ಸಿಗ್ತದೆ.
ರೈತರುಗಳು ಮತ್ತೆ ಈ ಕೂಲಿ ಕಾರ್ಮಿಕರಿಗೂ ಒಂದ್ ಎರಡು ಕಾಸು ಆಗುತ್ತೆ.
ಬಟ್ ಇದು ನಮ್ಮ ಕೂಲ್ ಡ್ರಿಂಕ್ಸ್ ಕುಡಿಯೋದ್ರಿಂದ ನಮ್ಮ ಜನಗಳಿಗಾಗ್ಬೋದು, ನಮ್ಗಾಗ್ಬೋದು, ಕುಡಿಯೋರ್ಗೂ ಆಗ್ಲಿ ಯಾರಿಗೂ ಅನುಕೂಲ ಇಲ್ಲ. ಯಾವ್ದೋ ಕಂಪ್ನಿಯನ್ನು ಬೆಳ್ಕೊಂಡು ಹೋಗ್ತಾನೆ, ಫಾರಿನ್ ಕಂಪ್ನಿಯನ್ನು.
ಅದೇ ಯಾವ್ದು ಫಾರಿನ್ ಕಂಪ್ನಿಗಳು ಎಲ್ಲವು, ಈ ಪೆಪ್ಸಿ, ಕೋಕೋ ಕೋಲಾ ಇವೆಲ್ಲ.
ಈ ತೆಂಗಿನ ಗಿಡದಿಂದ ನಾಲ್ಕು ಜನ ರೈತರುಗಳಿಗೆ ಅನುಕೂಲ ಆಯ್ತದೆ, ಆರೋಗ್ಯಕ್ಕೂ ಚೆನ್ನಾಗಿರ್ತದೆ. ಮತ್ತೆ ಇವರೆಲ್ಲ ಅವ್ರಿಗೂ ಒಂದು ಕೆಲಸ ಸಿಗ್ತಂಗೆ ಆಯ್ತದೆ. ನೋಡಿ, ದಿನ ಮಾಡ್ತಾರೆ ಸುಮಾರು ದಿನದಿಂದ ಹಾಕೊಂಡು ಎಷ್ಟು ದಿನದಿಂದ ಕೇಳಿ.
ಹೌದು ಹೌದು ಸರ್, ಅವ್ರದ್ದು ಕಷ್ಟ ಎಷ್ಟಿದೆ. ಈಗ ಅವರು
ಡೈಲಿ ನಾನು ಡೈಲಿ ನಾಲ್ಕು ಎಳ್ನೀರು ಕುಡಿತೀನಿ ಅವ್ರನ್ನ ಕೇಳಿ, ನಮ್ದಿಲ್ಲೇ ಮನೆ.
ಅವರು ದಿನ ಬೆಳಿಗ್ಗೆ ಎದ್ದು ಮರ ಹತ್ತಿ ಕಿತ್ಕೊಂಡ್ ಬರ್ತಾರೆ.
ಹಾ, ನಾವು ಇವತ್ತಿನವರೆಗೂ ಒಂದ್ ಪೆಪ್ಸಿ ಆಗ್ಬೋದು ಕೇಳಿ, ಅವ್ರನ್ನೇ ಕೇಳಿ. ಒಂದ್ ಅಂಗಡಿ ತಾವು ಒಂದ್ ಪೆಪ್ಸಿ ಆಗ್ಬೋದು, ಒಂದು ಅವೇನೋ ಮಾಡ್ತಾರಲ್ಲ ಕೊಕೋ ಕೋಲಾ, ಒಂದೇ ಒಂದ್ ಜ್ಯೂಸ್ ಕೊಡ್ತಿಲ್ಲ ನಾವು ಇದುವರೆಗೂ. ನಾನು ಮಕ್ಳು ಕೇಳಿದ್ರೆ ಕೊಡ್ಸಲ್ಲ. ಹಾ
ಹೌದು
ಹ್ಮ್ ಹಂಗೆ ಎಳ್ನೀರಿಂದ ಬಹಳ ಆರೋಗ್ಯನೂ ಚೆನ್ನಾಗಿರ್ತದೆ, ಎಲ್ರಿಗೂ ಅನುಕೂಲ ಸಿಗ್ತದೆ, ನಾಲ್ಕು ಜನ ರೈತರಿಗೂ ಅನುಕೂಲ.
ಹೌದು ಸರ್, ಒಳ್ಳೇದು. ಹೌದು.
ಈಗ ಅವ್ರ ಈಗ ನಾವು ನೆನ್ಮಂತ್ರೆಲ್ಲ ಕುಡಿದ್ರೆ ಅವ್ರ ದಿನ ಒಬ್ಬರು ಇವತ್ತು ಎಳ್ನೀರೇ ಸಿಗ್ತಾ ಇಲ್ಲ ಕೇಳಿ, ಎಳ್ನೀರೇ ಸಿಗ್ತಾ ಇಲ್ಲ. ಹಂಗೆ ಎಲ್ರು ಜನ ಅರ್ಥ ಮಾಡ್ಕೋಬೇಕು, ಈ ಕೂಲ್ ಡ್ರಿಂಕ್ಸ್ಗಳಿಂದ ಏನು ಅನುಕೂಲ ಇಲ್ಲ.
ನಮಸ್ಕಾರ, ನಾನು ಕೇಶವಮೂರ್ತಿ ಅಂತ ಅಂದ್ಬಿಟ್ಟು, ನಾನು ಕಳೆದ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಇವ್ರ ಹತ್ರ ನಿರಂತರವಾಗಿ ಎಳ್ನೀರನ್ನ ಕೊಂಡ್ಕೊಂಡು ಹೋಗ್ತೀನಿ. ಒಳ್ಳೆ ಎಳ್ನೀರನ್ನ ನಮ್ಮ ಸ್ಥಳೀಯವಾಗಿ ತೊಗೊಂಬರ್ತಾರೆ. ಮತ್ತು ತಾಜಾವಾದ ಎಳ್ನೀರು ಅವತ್ತೇ ಅವರು ಕಿತ್ತಿ ಮರದಿಂದ ಇಳಿಸಿ ಅವತ್ತೇ ಮಾರಾಟ ಮಾಡಿಕೊಂಡು ಹೋಗ್ತಾರೆ. ಯಾವುದೇ ಆಗಲಿ ಒಂದು ದಿವಸ ಎರಡು ದಿವಸ ಇಡುವಂಥ ಎಳ್ನೀರಲ್ಲ.
ಅಷ್ಟು ವರ್ಷಗಳಿಂದನೂ ನಾವು ನಿರಂತರವಾಗಿ ತೊಗೊಂಡೋಗ್ತೀವಿ. ಯಾವುದೇ ಬೇಸಿಗೆ ಆಗಲಿ ಚಳಿಗಾಲದಲ್ಲಾಗಲಿ ನಿರಂತರವಾಗಿ ಇಲ್ಲಿ ಮಾರಾಟ ಇಟ್ಕೊಂಡಿರ್ತಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಇದು ನಮ್ಮ ರೈತರ ಒಂದು ಉತ್ಪನ್ನವಾದ ಬೆಳೆ ಆಗಿರೋದ್ರಿಂದ ರೈತರಿಗೂ ಒಂದು ನಾಲ್ಕು ಕಾಸು ಆದಾಯ ಸಿಗುತ್ತೆ. ನೇರವಾಗಿ ರೈತರಿಂದ ತಗೊಂಬಂದು ಇವರೇ ಮಾರೋದ್ರಿಂದ ಅವ್ರಿಗೂ ಬೆಳಗ್ಗೆಯಿಂದ ಸಂಜೆವರೆಗೂ ಅಣ್ಣ ತಮ್ಮಂದಿರು ಇಬ್ಬರು ಇದ್ದಾರೆ. ಅಣ್ಣ ತಮ್ಮಂದಿರು ಇಬ್ಬರು ಸತ ಮಾರಾಟ ಮಾಡ್ತಾರೆ. ಆ ಇಬ್ಬರು ಮಾರಾಟ ಮಾಡೋದ್ರಿಂದ ಅವ್ರಿಗೂ ಒಂದು ನಾಲ್ಕು ಕಾಸು ಸಿಗುತ್ತೆ. ನಾವು ಯಾವುದ್ಯಾವುದೋ ವಿದೇಶಿ ಕಂಪ್ನಿಗಳಾಗಿರ್ಬೋದು ಅಥವಾ ನಮ್ಮ ಬೇರೆ ಈ ಕೊಕ್ಕೋ ಕೋಲಾ, ಕೂಲ್ ಡ್ರಿಂಕ್ಸ್ ಇರೋಂಥ ಕಂಪ್ನಿಗಳಿಗೆ ಹಣವನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡ್ಕೊಳ್ಳೋಕೆ ಬದಲಾಗಿ ನಮ್ಮ ರೈತರ ಉತ್ಪನ್ನವಾದ, ನಾವು ಎಲ್ಲರೂ ರೈತರ ಮಕ್ಕಳಾಗಿರೋದ್ರಿಂದ ರೈತರ ಉತ್ಪನ್ನವಾದ ಎಳ್ನೀರನ್ನ ಕೊಂಡು ಪ್ರತಿನಿತ್ಯ ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಏನು ಒಂದು ಎಳ್ನೀರಿದೆ, ಆ ಎಳ್ನೀರಿನಲ್ಲಿ ಒಂದು ಸಲ ನಾವು ಎಳ್ನೀರನ್ನ ಸೇವನೆ ಮಾಡಿದ್ರೆ ಇನ್ನೂರ ಅರವತ್ತ್ನಾಲ್ಕು ಕ್ರಿಯೆಗಳು ನಡೀತದೆ ನಮ್ಮ ಶರೀರದಲ್ಲಿ. ಅದು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಆ ರೀತಿಯಾದ ಒಂದು ಉತ್ತಮವಾದ ತಾಜಾವಾದ ಎಳ್ನೀರು. ನಮ್ಗೆ ಈ ತಾಜಾವಾದ ಎಳ್ನೀರು ಸಿಗಬೇಕು ಅಂತಂದರೆ ನಾವು ಇನ್ನು ಎಷ್ಟು ವರ್ಷ ಇದನ್ನ ಪಡ್ಕೊಳ್ತೀವೋ ಗೊತ್ತಿಲ್ಲ. ಯಾಕೆಂದ್ರೆ ಈ ತಲೆಮಾರುಗಳಾದ್ಮೇಲೆ ನಮಗೆ ಈ ಥರ ತಾಜಾ ಎಳ್ನೀರು ಸಿಗಲ್ಲ. ಈಗಾಗಲೇ ಈ ಏನು ತಲೆಮಾರಿದಾರೋ ಅವ್ರಿಗೆ ಕೊನೆ ಅಂತ ಅನಿಸುತ್ತೆ. ಯಾಕೆಂದ್ರೆ ಮುಂದಿನ ಪೀಳಿಗೆಯವರು ಏನಿದ್ದಾರೆ ಅವ್ರು ಯಾರನ್ನು ಈ ವ್ಯಾಪಾರ ಆಗಲಿ ಇದನ್ನಾಗಲಿ ಯಾರು ಮಾಡ್ತಾ ಇಲ್ಲ. ಇವರು ಕಷ್ಟಪಟ್ಟು ಜೀವನ ಮಾಡ್ತಾರೆ. ನೋಡಿ, ಬೆಳಗಿನ ಜಾವ ಐದು ಗಂಟೆಗೆ ತೋಟದಲ್ಲಿ ಇರ್ತಾರೆ. ಐದು ಗಂಟೆಲಿ ತೋಟದ್ದು ಅಲ್ಲಿ ಹೋಗಿ ರೈತರ ಹತ್ರ ವ್ಯಾಪಾರ ಮುಗಿಸ್ಕೊಂಡು ಅದನ್ನ ತಗೊಂಬಂದು ಕಷ್ಟಪಟ್ಟು ನೋಡಿ, ಸುಮಾರು ಒಂದು ಐದು ಆರು ಕಿಲೋಮೀಟ್ರಿಂದ ನಾನು ನೋಡಿದ ಹಾಗೆ ಐದು ಆರು ಕಿಲೋಮೀಟ್ರಿಂದ ಅವರು ಸೈಕಲಲ್ಲಿ ನೂರೈವತ್ತು ಎಳ್ನೀರು ಇನ್ನೂರು ಎಳ್ನೀರ ಹಾಕೊಂಡು ಅಣ್ಣ ತಮ್ಮಂದಿರು ಇಬ್ಬರು ತಗೊಂಬಂದು ಇಲ್ಲಿ ಇಟ್ಕೊಂಡು ಮಾರ್ಕೊಡ್ತಾರೆ. ಅದಕ್ಕೋಸ್ಕರ ನಮ್ಮ ಮೇಲೆ ರೇಟನ್ನು ತುಂಬ ಇಲ್ಲ, ಅವರು ತುಂಬ ಕಡಿಮೆ. ನಮ್ಗೆ ಅದನ್ನು ಬೇರೆ ಕಡೆ ಹೋಲಿಸ್ಕೊಂಡಾಗ ನೂರಕ್ಕೂ ನೂರು ಭಾಗ ಶುದ್ಧವಾದ ಎಳ್ನೀರು, ಒಳ್ಳೆ ಕೈಗೆಟುಕುವಂಥದ್ದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮ್ಗೆ ಇದ್ರಲ್ಲೊಂದು ಆಯುರ್ವೇದಿಕ್ ಮೆಡಿಸಿನ್ ಅಂತ ಅಂದ್ಬಿಟ್ಟು ನಾವು ನಿತ್ಯ ಬಳಸುವಂಥದ್ದು ಇರುತ್ತೆ. ಅದರಿಂದ ದಯವಿಟ್ಟು ಇದನ್ನೆಲ್ಲ ನೋಡಿ ನೋಡಿ ಇದೊಂದು ನಮಗೆ ಮಾಧ್ಯಮ ರೂಪದಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥ ನಮ್ಮ ಯೂಟ್ಯೂಬ್ ತಾರ ಯೂಟ್ಯೂಬಿನ ಚಾನಲ್ ಆದ ತಾರಾನಾಥ್ ಅವರು ಇಂಥದನ್ನೆಲ್ಲ ಗುರುತಿಸಿ ನಮ್ಮ ಕುಣಿಗಲ್ ಜನತೆಗೆ ಆಗಲಿ ಮತ್ತೆಲ್ಲರಿಗೂ ಇದನ್ನ ಇದು ಒಂದು ಉತ್ತಮವಾದ ಒಂದು ಕ್ರಿಯೆ. ಯಾಕೆಂತಂದ್ರೆ ಒಂದು ಸಾಮಾನ್ಯ ಜನನ, ಒಬ್ಬ ಕಷ್ಟಪಡುವಂಥ ರೈತನ ಗುರುತಿಸಿ ಇವತ್ತು ಅದನ್ನ ಭಾವಸಿಂಚನ ಒಂದು ಚಾನಲ್ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೊಂದು ತುಂಬಾ ನನಗೆ ಖುಷಿಯಾದ ವಿಚಾರ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಅದರಿಂದ ದಯವಿಟ್ಟು ಎಲ್ಲರನ್ನು ಇನ್ನು ಮುಂದಿನ ಯಾರನ್ನು ಈ ಎಳ್ನೀರು ನಾವು ತಗೊಂಡು ಸೇವನೆ ಮಾಡಿ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ವೀಕ್ಷಕರೇ, ಈ ಕೂಲಿ ಕಾರ್ಮಿಕರು ಎಳ್ನೀರು ಮಾರೋದ್ರಿಂದ ಇವ್ರ ಕಷ್ಟ ಸುಖ ಏನಿದೆ ಅಂತ ಅವರು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಈ ಎಳ್ನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಒಂದು ಹೆಲ್ತಿಯಾಗಿರುತ್ತೆ. ಹಾಗೂ ಈ ಕೆಮಿಕಲ್ ಡ್ರಿಂಕ್ಸು ಎಲ್ಲ ಬಂದು ಸ್ವಲ್ಪ ನಮ್ಮ ಎಳ್ನೀರು ಬಿದ್ದೋಗಿದೆ. ರೈತರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ. ರೈತರಿಗೆ ಎಳ್ನೀರಿಗೆ ಎಳ್ನೀರು ರೇಟ್ಗಿಂತ ತೆಂಗಿನಕಾಯಿ ರೇಟ್ ಕಮ್ಮಿ ಆಗಿರೋದ್ರಿಂದ ಈ ಕೊಬ್ಬರಿ ರೇಟು ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಎಳ್ನೀರು ಕುಡೀರಿ, ಆರೋಗ್ಯವಾಗಿರ್ತೀರಾ. Thank you, ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.